ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಹಸು ಹಾಲು ಕೊಡುವುದನ್ನು ಕೇಳಿದ್ದೀರಾ, ಆದರೆ ಎತ್ತು ದನ ಯಾವತ್ತಾದರೂ ಹಾಲು ಕೊಡುತ್ತಾ? ದನ ಕೂಡ ಹಾಲು ಕೊಡಬಹುದು ಅಂತ ಬಹಳಷ್ಟು ಜನ ಕಾಂಗ್ರೆಸ್ಸಿಗರು ನಂಬಿಕೊಂಡಿದ್ದಾರೆ. ಅದರ ಫಲಶ್ರುತಿಯೇ ಇಂದೂ ಕೂಡ RahulGandhi ನಿರಂತರವಾಗಿ ತೊಂಬತ್ತೈದು ಚುನಾವಣೆಗಳನ್ನು ಸೋತರೂ ಕೂಡ ನಾಯಕರಾಗಿ ಹೊರಹೊಮ್ತಾ ಇದ್ದಾರೆ. ಜೊತೆಗೆ ಮಲ್ಲಿಕಾರ್ಜುನ ಮುತ್ಯ RahulGandhi ಅವ್ರನ್ನ ತನ್ನ ಹೈಕಮಾಂಡು ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳ್ತಾರೆ. ಸ್ವಾಭಿಮಾನವನ್ನು ಬದಿಗಿಟ್ಟು ನಿರಭಿಮಾನದಿಂದ ಮುಜುಗರ ಇಲ್ಲದೆ ನಮ್ಮ ಹೈಕಮಾಂಡು ನಮ್ಮ ಹೈಕಮಾಂಡು ಅಂತ ಪಾಪ ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾರೆ. ಯಾರ್ಯಾರು ಎತ್ತು ಹಾಲು ಕೊಡುವುದಿಲ್ಲ ಅಂತ ನಂಬಿದರೋ ಅವರೆಲ್ಲ ಪಕ್ಷವನ್ನು ಬಿಟ್ಟು ಹೊರಟು ಹೋಗಿದ್ದಾರೆ. ಇನ್ನು ಕೆಲವರು ತಟಸ್ಥರಾಗಿದ್ದಾರೆ, ಉಳಿದವರು ನಿರ್ವೀರ್ಯರಾಗಿದ್ದಾರೆ, ಒಂದಷ್ಟು ಜನ ನಿರ್ವಿಣ್ಣರಾಗಿದ್ದಾರೆ, ಕೆಲವು ಜನ ನಿತ್ರಾಣರಾಗಿದ್ದಾರೆ. ಇದು ಹೇಗಿದೆ ಅಂದರೆ, ಯುದ್ಧ ಭೂಮಿಯಲ್ಲಿ ಅಳಿದುಳಿದವರು ಒಂದಷ್ಟು ಜನ ರಕ್ತಸಿಕ್ತರಾಗಿ, ಒಂದಷ್ಟು ಜನ ಗಾಯಾಳುಗಳಾಗಿ, ಒಂದಷ್ಟು ಜನ ಉಸಿರಾಡ್ಲಿಕ್ಕಾಗಲಾರದೆ, ಒಂದಷ್ಟು ಜನ ಕೈಯಲ್ಲಿ ಕತ್ತಿ ಹಿಡಿದು ಹೊಡೆಯಲಿಕ್ಕಾಗಲಾರದೆ ಹೇಗೆ ಇರ್ತಾರೋ ರಣಭೂಮಿಯಲ್ಲಿ, ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆ. ಯಾಕೆ ಪದೇ ಪದೇ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ? ಇದು ಚರ್ವ ಚರ್ವಿತ ಚರ್ವಣ ಅಲ್ವಾ? ಖಂಡಿತ ಅಲ್ಲ. ಯಾಕೆಂದರೆ ಬರುವ ಎರಡು ಸಾವಿರದ ಇಪ್ಪತ್ತಾರು ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತಾರು ಕಾಂಗ್ರೆಸ್ಸಿನಲ್ಲಿ ಒಂದು ನಿರ್ಣಾಯಕವಾದಂಥ ವರ್ಷ ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಏನು ನಿರ್ಣಾಯಕವಾಗಿ? ಎತ್ತು ಹಾಲು ಕೊಡುವುದಿಲ್ಲ ಎನ್ನುವುದು ಖಚಿತಗೊಂಡು ಅಳಿದು ಉಳಿದವರು ಕೂಡ ಯಾವ ಹಸು ಹಾಲು ಕೊಡುತ್ತದೋ ಅದರ ಹಿಂದೆ ಹೋಗುವಂಥ ಮನಸ್ಥಿತಿಗೆ ಬಂದು ಬಿಡುತ್ತಾರೆ. ಆ ರೀತಿ ಚುನಾವಣಾ ಫಲಿತಾಂಶ ಬರಬಹುದು ಎನ್ನುವಂಥ ನಿರೀಕ್ಷೆ. ಏನು ವಿಷಯ, ಏನು ಹಂಗಂದರೆ ನೋಡಿ, ಈಗ ಕಾಂಗ್ರೆಸ್ಸಿನ ಮಟ್ಟಿಗೆ ಇರುವ ಎಲ್ಲ ಚುನಾವಣೆಗಳಲ್ಲಿ ಅದು ಸೋತೋಗಿದೆ. ನೀವು ಯಾವುದೇ ತೆಗೆದುಕೊಳ್ಳಿ, ಹರಿಯಾಣ ನೂರಕ್ಕೆ ನೂರು ಗೆಲ್ತಾರೆ ಅಂತ ಎಲ್ಲ ನಿರೀಕ್ಷೆ ಮಾಡಿದರು. ಭಾರತೀಯ ಜನತಾ ಪಾರ್ಟಿ ಅವರಿಗೆ ತಾವು ಗೆಲ್ಲಲ್ಲ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಈ ಬಾರಿ ಅಧಿಕಾರಕ್ಕೆ ಹಿಡಿಯೋದು ನಾವು ಕಷ್ಟ ಅಂತೇಳಿ. ಅಂಥದ್ರಲ್ಲಿ ಹರಿಯಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸಿತು. ಮಹಾರಾಷ್ಟ್ರ ವಾಪಸ್ ಲೋಕಸಭಾ ಚುನಾವಣೆಯಲ್ಲಿ ಆದಂಥ ಏಟಿನಿಂದ ಎದ್ದು ಹೋರಾಟಕ್ಕೆ ಇಳಿದು ಮತ್ತೆ ಅಧಿಕಾರಕ್ಕೆ ಬಂದು ಕೂತ್ಕೊಳ್ತೀವಿ. ದಿಲ್ಲಿ ಇನ್ನೊಂದು ಜನ್ಮ ಹುಟ್ಟಿ ಬನ್ನಿ ಅಂತ ಅರವಿಂದ್ ಕೇಜ್ರಿವಾಲ್ ನರೇಂದ್ರ ಮೋದಿ ಅವರಿಗೆ ಸವಾಲು ಹಾಕಿದ್ದ. ಇನ್ನೊಂದು ಜನ್ಮದಲ್ಲಿ ನೀವು ನನ್ನ ಸೋಲಿಸ್ಬೇಕು, ಈಗಂತೂ ಸಾಧ್ಯ ಇಲ್ಲ ಅಂತೇಳಿ. ಆ ಮಟ್ಟಿಗೆ ಝೋಪಡ್ಪಟ್ಟಿ ಜುಗ್ಗಿ ಝೋಪಡಿ ಅವರನ್ನು ಮತದಾರರನ್ನಾಗಿ ಮಾಡಿಕೊಂಡು ತನ್ನ ಕಾಕಸ್ಸನ್ನು ಬೆಳೆಸ್ಕೊಂಡಿದ್ದ. ಕಾಂಗ್ರೆಸ್ ಅಂತೂ ಈಗ ಹೇಳ ಹೆಸರಿಲ್ಲದೆ ಶೂನ್ಯ ಸ್ಥಿತಿಯನ್ನು ಕಾಂಗ್ರೆಸ್ ತಲುಪಿದೆ ದಿಲ್ಲಿಯಲ್ಲಿ. ಬಿಹಾರ ಒಂದು ಅಳೆದು ಉಳಿದಂಥ ಒಂದು ರಾಜ್ಯ ಉಳಿತು, ಆ ಬಿಹಾರ ಅಂತೂ ಕತೆ ಮುಗದೆ ಹೋಗಿದೆ.
ಈಗ ಎದುರುಗಡೆ ಇರುವಂಥ ಚುನಾವಣೆ ಚುನಾವಣೆ ಯಾವುದು? ಒಂದು ನಿರ್ಣಾಯಕವಾಗಿ ಕಾಂಗ್ರೆಸ್ಗೆ ಉಳಿಕೆಗೆ, ಅಂದರೆ ಉಸಿರಾಡಲಿಕ್ಕೆ ಅವಕಾಶ ಕೊಡುವಂಥ ಇರುವಂಥ ಎರಡೇ ಎರಡು ರಾಜ್ಯ ಉಳಿದಿದ್ದಾವೆ. ಒಂದು ಅಸ್ಸಾಂ, ಇನ್ನೊಂದು ಕೇರಳ. ಪಶ್ಚಿಮ ಬಂಗಾಳ ನಾವು ಲೆಕ್ಕಕ್ಕೆ ಹಿಡಿಯಲ್ಲ, ಯಾಕೆಂದರೆ ಪಶ್ಚಿಮ ಬಂಗಾಳದ ಸ್ಥಿತಿ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ, ಅಯೋಮಯವಾಗಿದೆ. ಹಳವಂಡ ಸ್ಥಿತಿಗೆ ಸ್ವತಃ ಮಮತಾ ಬೇಗಂ ಹೊರಟು ಹೋಗಿದ್ದಾರೆ. ಮಮತಾ ಬೇಗಮೇ ತಮ್ಮ ಕ್ಷೇತ್ರದಲ್ಲಿ ಗೆಲ್ಲಲಾಗದ ಸ್ಥಿತಿಗೆ ಬಂದಿದ್ದಾರೆ. ಅದರ ಬಗ್ಗೆ ಪ್ರತ್ಯೇಕ ವಿಡಿಯೋ ಮಾಡ್ತೀನಿ. ಉತ್ಪ್ರೇಕ್ಷೆ ಅಲ್ಲ, ವಾಸ್ತವಿಕವಾಗಿ ಅಲ್ಲಿ ಏನು ನಡೀತಾ ಇದೆ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲ, ಚುನಾವಣೆಯ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಬೇಕು ಅನ್ನುವಂಥ ಒಂದು ಅದಮ್ಯ ಆಕಾಂಕ್ಷೆ ಇದೆ. ಎಷ್ಟರ ಮಟ್ಟಿಗೆ ಸಫಲ ಆಗ್ತೀನೋ ಗೊತ್ತಿಲ್ಲ, ದೇವರು ತೀರ್ಮಾನ ಮಾಡಬೇಕು. ಇರಲಿ, ಈಗ ವಿಷಯಕ್ಕೆ ಬರ್ತೀನಿ. ವಿಷಯ ಅಸ್ಸಾಂ ಮತ್ತು ಕೇರಳ. ಪಿನರಾಯಿ ವಿಜಯನ್ ಅಲ್ಲಿ ಹೇಗಿದೆ ಸಿಸ್ಟಮ್ ಅಂದರೆ L D F U D F, Bharatiya Janata Party ಪ್ರಶ್ನೆಯೇ ಬರೋದಿಲ್ಲ ಅಲ್ಲಿ. ಅಲ್ಲಿ ನಿರ್ಣಾಯಕವಾದ ಮತಗಳು ಒಂದು ಮುಸಲ್ಮಾನರು, ಮುಸ್ಲಿಂ ಲೀಗು ಮತದಾರರು ಪ್ಲಸ್ ಮ ಮುಸಲ್ಮಾನರು, ಜಿಹಾದಿ ಮನಸ್ಥಿತಿಯ ಜನ, ಜೊತೆಗೆ ಎಡಚರರು, ಇವರ ಭಾಳ ದೊಡ್ಡದಾದಂಥ ಕಪಿಮುಷ್ಟಿಯ ರಾಜ್ಯ ಅದು. ಹಿಂದೂ ದೇವಸ್ಥಾನಗಳಿಗೆ ಅತ್ಯಂತ, ನೀವು ಹೇಳಬೇಕು ಅಂತಂದ್ರೆ ನಮ್ಮ ಭಕ್ತಿಯ ಪರಾಕಾಷ್ಠೆ ಇರುವಂಥ ರಾಜ್ಯ ಅದು. ಶಬರಿಮಲೆ ಸ್ವಾಮಿ ಅಯ್ಯಪ್ಪ ಇರುವಂಥದ್ದು, ಗುರುವಾಯೂರು ಇರುವಂಥದ್ದು, ಶಂಕರಾಚಾರ್ಯರ ಪ ಜಾಗ. ಅಂಥಲ್ಲಿ ಹಿಂದುತ್ವ ನಗಣ್ಯಕ್ಕೆ ಹೋಗಿ ಈ ರೀತಿ ಎಡಚರರು ಜಿಹಾದಿಗಳ ತವರೂರಾಗಿ ಹೊರಹೊಮ್ಮಿರುವಂಥ ರಾಜ್ಯ. ಅಲ್ಲಿ ಎಲ್ ಡಿ ಎಫ್ ಮತ್ತು ಯು ಡಿ ಎಫ್ ಅಂತ ತಮಗೆ ಗೊತ್ತಿರೋ ವಿಚಾರ. ಒಂದ್ಸಲ ಎಲ್ ಡಿ ಎಫ್ ಬಂದರೆ ಇನ್ನೊಂದ್ಸಲ ಯು ಡಿ ಎಫ್ ಬರುತ್ತೆ. ಯು ಡಿ ಎಫ್ ಅಂದ ತಕ್ಷಣ ಕಾಂಗ್ರೆಸ್ಸು, ಮುಸ್ಲಿಂ ಲೀಗು ಮತ್ತು ಇತರ ಪಕ್ಷಗಳು. ಎಲ್ ಡಿ ಎಫ್ ಅಂದರೆ ಲೆಫ್ಟ್ ಫ್ರಂಟು, ಪಿನರಾಯಿ ವಿಜಯನ್ ಪಕ್ಷ. ಒಂದ್ಸಲ ಅವ್ರು ಬರ್ತಾರೆ, ಒಂದ್ಸಲ ಇವ್ರು ಬರ್ತಾರೆ. ಈಗ ಸತತವಾಗಿ ಎರಡು ಬಾರಿ ಪಿನರಾಯಿ ವಿಜಯನ್ ಯಾವ ಮಟ್ಟಿಗೆ ತನ್ನ ಕಬಂಧ ಬಾಹುಗಳನ್ನು ಚಾಚಿದ್ದಾರೆ ಕೇರಳದಲ್ಲಿ ಅಂದರೆ, ಈ ಬಾರಿ ಚುನಾವಣೆಯಲ್ಲಿಯೂ ಸಹ ಅವರೇ ಮತ್ತೆ ಮೆಜಾರಿಟಿಗೆ ಬಂದರೆ ಅಚ್ಚರಿ ಪಡಬೇಕಾದದ್ದು ಇಲ್ವೇ ಇಲ್ಲ. ಏಕೆಂದರೆ ಕಾಂಗ್ರೆಸ್ ಅಲ್ಲಿ ಮಾಡಬೇಕಾದಂಥ ಯಾವ ಕೆಲಸಗಳನ್ನೂ ಮಾಡಿಲ್ಲ, ಜೊತೆಗೆ ಸಂಘಟನೆ ಅಂತೂ ಮಾಡಿಲ್ಲ. ಎರಡನೇದು ಸ್ಟ್ರಾಟಜಿ ಯಾರಾದರೂ ಮಾಡಬೇಕಲ್ವಾ? ಅಲ್ಲಿ ಕಾದು ಕುಳಿತಿರುವಂಥ ವ್ಯಕ್ತಿ ಒಬ್ಬನೇ ಒಬ್ಬ ಸರ್. ಕೇರಳದ ಬಗ್ಗೆ ಇನ್ನಿಲ್ಲದ ಹಾಗೆ ಅತೀವವಾದಂಥ ಅದಮ್ಯವಾದಂಥ ಆಸೆಯನ್ನು ಇಟ್ಕೊಂಡು ಕೂತಿರೋ ವ್ಯಕ್ತಿ ಒಬ್ಬನೇ ಒಬ್ಬ, ಆತ ಕರಟಕ K C Venugopal. K C ವೇಣುಗೋಪಾಲ್ಗಿರುವಂಥ ಏಕಮೇವ quality ಏನಪ್ಪ ಅಂದರೆ ಆತ ರಾಹುಲ್ ಗಾಂಧಿಯವರ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲವೂ ಕೂಡ. ಆತ ಕಿವಿ ಕಚ್ಚುವುದನ್ನು ಬಿಟ್ಟು ಬಾಕಿ ಯಾವುದೇ ರೀತಿಯದಾದಂಥ ಒಂದು ಸಂಘಟನಾತ್ಮಕವಾಗಿ ಈ ದೇಶದಲ್ಲಿ ಏನೂ ಮಾಡಲಿಲ್ಲ. ಆತ ಮಹಾಕಾರ್ಯದರ್ಶಿ, ಕಾಂಗ್ರೆಸ್ ಪಕ್ಷದಲ್ಲಿ ಸಂಘಟನಾ ಕಾರ್ಯದರ್ಶಿ ಆ ವ್ಯಕ್ತಿ. ಆದರೆ ಸಂಘಟನೆ ಏನು ಮಾಡಿದ್ದಾರೆ ಅಂತ ನೀವು ಕೇಳಲಿಕ್ಕೆ ಹೋಗಬಾರ್ದು ಅವ್ರನ್ನ.
ಅವರಿಗೆ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಮಾಡಲಿ ಕೇರಳದಲ್ಲಿ ಅಂತ ಆತನ ಆಕಾಂಕ್ಷೆ. ಈಗ ಸದ್ಯಕ್ಕಿರುವಂಥ ಆತನ ಒಂದೇ ಒಂದು ಅಜೆಂಡಾ ಏನಪ್ಪ ಅಂದರೆ, ಹಿಡನ್ ಅಜೆಂಡಾ, ರಾಹುಲ್ ಗಾಂಧಿ ಅವರ ನಿರಂತರವಾಗಿ ಕಿವಿ ಕಚ್ಚುವುದರಿಂದ ನನಗೆ ಅಲ್ಲಿ ಮುಖ್ಯಮಂತ್ರಿ ಸ್ಥಾನ ಲಭಿಸುವ ಸಾಧ್ಯತೆ ಇದೆ ಅಂತ. ಅದಕ್ಕೆ ಕೆಲಸ ಮಾಡಬೇಕು, ಅದರ ಬಗ್ಗೆ ಆಲೋಚನೆ ಇಲ್ಲ. ಮೂರನೇ ಶಕ್ತಿಯಾಗಿ ಭಾರತೀಯ ಜನತಾ ಪಾರ್ಟಿ ಹೊರಹೊಮ್ತಾ ಇದೆ. ಕ್ರೈಸ್ತರೆಲ್ಲ ನರೇಂದ್ರ ಮೋದಿ ಅವ್ರ ಮೇಲೆ ಇನ್ನಿಲ್ಲದ ಹಾಗೆ ಅಪಾರವಾದಂಥ ಗೌರವವನ್ನು ಹೊಂದಿದ್ದಾರೆ, ನಂಬಿಕೆಯನ್ನು ಹೊಂದಿದ್ದಾರೆ. ನರೇಂದ್ರ ಮೋದಿ ಅವರು ವಿಶ್ವಾಸಾರ್ಹತೆಯನ್ನು ತೋರಿಸ್ತಾ ಇದ್ದಾರೆ. ನೀವು ಕೂಡ ನಮ್ಮವರು ಅಂತ ಅಲ್ಲಿ ಒಂದು ಇಂಗಿತ ಉಂಟಾಗುವ ಹಾಗೆ ನೋಡಿಕೊಂಡಿದ್ದಾರೆ. ಅದು ಇನ್ನೊಂದು ಕಡೆ. ಮುಖ್ಯವಾಗಿ ಆ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ ರಾಹುಲ್ ಗಾಂಧಿಯವರ ಕಾಂಗ್ರೆಸ್ ಪಕ್ಷ ಈ ಬಾರಿ ಅಧಿಕಾರಕ್ಕೆ ಬರಬೇಕು. ಈ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಬರದೇ ಹೋದರೆ ರಾಹುಲ್ ಗಾಂಧಿಗೆ ಭಾಳ ದೊಡ್ಡದಾದ ನಷ್ಟ. ತೊಂಬತ್ತೈದು ಚುನಾವಣೆಯನ್ನು ಸೋತದ್ದು ಒಂದೇ, ಒಂದು ಕೇರಳ, ಒಂದು ಅಸ್ಸಾಂ ಸೋಲೋದು ಒಂದೇ. ಅಸ್ಸಾಂ ಕಥೆಯು ಹಾಗಿದೆ. ಅಸ್ಸಾಂಗಿರುವಂಥ ಒಂದು ಅತಿ ದೊಡ್ಡದಾದಂಥ ಇವರಿಗೆ ಅನುಕೂಲ ಏನು? ಅಸ್ಸಾಂದಲ್ಲಿ ಅತಿ ಹೆಚ್ಚು ವಲಸೆಕೋರು ಬಂದಿದ್ದಾರೆ. ಅಲ್ಲಿ ಎಸ್ ಐ ಆರ್ ಮಾಡಲಾಗ್ತಾ ಇಲ್ಲ, ಯಾಕೆಂದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಹೀಗಾಗಿ ಅಲ್ಲಿ ಎನ್ ಆರ್ ಸಿ ಮಾಡಿಸಲಾಗ್ತಾ ಇದೆ ಸುಪ್ರೀಂ ಕೋರ್ಟ್ನ ನಿಗಾವಣೆಯಲ್ಲಿ. ನಲವತ್ತು ಪರ್ಸೆಂಟ್ ಮುಸಲ್ಮಾನರಿದ್ದಾರೆ ಅಲ್ಲಿ. ಆದರೆ ಇನ್ನೊಂದು ಭಾಳ ದೊಡ್ಡದಾದಂಥ ಕಂಟಕಪ್ರಾಯವಾದ ಶಕ್ತಿ ಹಿಮಂತ ಬಿಸ್ವ ಶರ್ಮಾ ಇದ್ದಾರೆ. ಅಲ್ಲಿ ಸಂಘಟನೆಯ ಕೆಲಸಗಳನ್ನು ಮಾಡಿಲ್ಲ. ಅಲ್ಲಿ ಗೌರವ್ ಗೊಗೊಯನ್ನು ಬಿಡಲಾಗಿದೆ. ಈಗ ಆತ ಸಂಸತ್ನಲ್ಲಿ ಉಪನಾಯಕ, ಆತ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಹೊರಹೊಮ್ಮುವಂಥ ಮನುಷ್ಯ. ಈ ಎರಡು ಚುನಾವಣೆಯಲ್ಲಿ ಏನಾದರೂ ರಾಹುಲ್ ಗಾಂಧಿ ತನ್ನ ಕೈ ಚಳಕವನ್ನು ತೋರಿಸದೆ ಹೋದರೆ, ತನ್ನ ನಾಯಕತ್ವವನ್ನು ಮೆರೆಯದೆ ಹೋದರೆ, ಆ ಎರಡು ಚುನಾವಣೆಯಲ್ಲಿ ಕೆಚ್ಚದೆಯಿಂದ ಹೋರಾಟ ಮಾಡದೆ ಹೋದರೆ ಆತನಿಗೆ ಭವಿಷ್ಯ ಭಾರಿ ಕಷ್ಟ. ನೋಡಿ, ಯಾರ್ಯಾರು ಇದು ಎತ್ತು ಹಾಲು ಕೊಡೋದಿಲ್ಲ ಅಂತ ಅಂದ್ಕೊಂಡಿದ್ರು ಅವರೆಲ್ಲ ಬಿಟ್ಟು ಹೋದರು. ಜ್ಯೋತಿರಾದಿತ್ಯ ಸಿಂಧ್ಯಾನಿಂದ ಹಿಡಿದು ನೀವು ಯಾರೇ ನಮ್ಮ ಗುಲಾಂ ನಬಿ ಆಜಾದಿಂದ ಹಿಡಿದು ಎಲ್ಲರೂ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಪಕ್ಷವನ್ನು, ಯಾರು ಉಳಿದಿಲ್ಲ. ಇನ್ನು ಇತ್ತೀಚಿನ ಚುನಾವಣೆಯಲ್ಲಿ ಮುಂಚೂಣಿಯಲ್ಲಿದ್ದವರು ಎಲ್ಲಿದ್ದಾರೆ? ಉದಾಹರಣೆಗೆ AshokGehlot ಎಲ್ಲಿದ್ದಾರೆ ಸ್ವಾಮಿ? ಎಲ್ಲಿಯಾದರೂ ಅವ್ರ ಹೆಸರು ಕೇಳಿದಾರೆ ಚುನಾವಣೆ ಆದಮೇಲೆ? ರಾಜಸ್ಥಾನದ ವಿಧಾನಸಭಾ ಚುನಾವಣೆ ಆದಮೇಲೆ ಹೆಸರು ಕೇಳಿದ್ರ? ಅಡ್ರೆಸ್ಗೆ ಇಲ್ಲ. SachinPilot ಎಲ್ಲಾದರೂ ಹೆಸರು ಕೇಳಿದಾರಾ? ಅಡ್ರೆಸ್ಗೆ ಇಲ್ಲ. ಪಂಜಾಬ್ದಲ್ಲಿ ಅಷ್ಟೆಲ್ಲ ಗಲಾಟೆ ಮಾಡಿದ್ರಲ್ಲ ನವಜೋತ್ ಸಿಂಗ್ ಸಿದ್ದು, ಅವ್ರದ್ದೆಲ್ಲದ್ರ ಹೆಸರಿದೆಯಾ? ಅವ್ರ ಹೆಂಡ್ತಿನೇ ಡ್ಯಾಮೇಜಿಂಗ್ ಸ್ಟೇಟ್ಮೆಂಟ್ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ, ಅವ್ರ ಅಡ್ರೆಸ್ಗಿಲ್ಲ. ಯಾರ್ಯಾರನ್ನ ಕಾಂಗ್ರೆಸ್ ಪಕ್ಷ ಮತ್ತು ಈ ಹೈಕಮಾಂಡ್ ಎನ್ನುವಂಥ ಈ ದುಂಡಾವರ್ತನೆಯ ಗುಂಪಿದೆಯಲ್ಲ, ಅವರು ಯಾರ್ಯಾರನ್ನೂ ನಂಬಿದ್ರು ಅವರೆಲ್ಲರೂ ಕೂಡ ಪಕ್ಷವನ್ನು ತೊರೆದು ಹೋಗಿದ್ದಾರೆ. ಅವ್ರಿಗೆಲ್ಲ ಗೊತ್ತಾಗಿದೆ ಇದು ಎತ್ತು, ಇದು ಹಾಲು ಕೊಡೋದಿಲ್ಲ ಅಂತ. ಯಾರು ಎತ್ತಾದರೂ ಪರವಾಗಿಲ್ಲ, ಒಂದಿಲ್ಲ ಒಂದು ದಿವಸ ಹಾಲು ಕೊಡತ್ತೆ ಅಂತ ಅಂದ್ಕೊಂಡಿದ್ದಾರೋ ಅಂಥ ಈ ಕೆ ಸಿ ವೇಣುಗೋಪಾಲು, ಈ ಜಯರಾಮ್ ರಮೇಶು, ವಿಧಿಯೇ ಇಲ್ಲದೆ ಗಂಜಿ ಕೇಂದ್ರವಾಗಿ ಕಾಂಗ್ರೆಸ್ಸನ್ನು ಇಟ್ಕೊಂಡು ಕೂತಿರುವಂಥ ಮಲ್ಲಿಕಾರ್ಜುನ ಮುತ್ಯ, ಇವರೆಲ್ಲ ಅಲ್ಲಿ ಠಿಕಾಣಿ ಹೊಡ್ಕೊಂಡು ಕೂತಿದ್ದಾರೆ.
ಈ ಅಹಮದ್ ಪಟೇಲ್ ಕಾಲದಲ್ಲಿ ಒಂದು ಕಾಕಸ್ ಇತ್ತು. ಆ ಕಾಕಸ್ ಏನಂದರೆ ಒಂದು ಕಡೆಯಿಂದ ಜನಾರ್ದನ್ ಪೂಜಾರಿ, ಇನ್ನೊಂದು ಕಡೆ ಅಹಮದ್ ಪಟೇಲು, ಇನ್ನೊಂದು ಕಡೆ ಎ ಕೆ ಆಂಟನಿ, ಆಸ್ಕರ್ ಫರ್ನಾಂಡಿಸು, ಒಂದು ಎಂಟತ್ತು ಜನ ಯಾವಾಗಲೂ ಇರೋರು. ಸೋನಿಯಾ ಗಾಂಧಿ ಸುತ್ತಮುತ್ತ ಓಡಾಡ್ಕೊಂಡಿರೋರು. ಸೋನಿಯಾ ಗಾಂಧಿ ಒಂದು ಕ್ವಾಲಿಟಿ ಇತ್ತು. ಏನು ಕ್ವಾಲಿಟಿ ಅಂದರೆ, ಆಕೆ ತನಗೆ ರಾಜಕೀಯ ಗೊತ್ತಿಲ್ಲ ಅನ್ನೋದಕ್ಕೆ ಸ್ಪಷ್ಟವಾಗಿ ಗೊತ್ತಿತ್ತು. ಆದರೆ ಯಾರನ್ನು ನಾನು ನಂಬಬಹುದು, ರಿಲೈಯಿಂಗ್ ಅಪಾನ್ ಟು ಹೂಮ್, ಯಾರನ್ನ ನಾನು ನಂಬಿಕೊಂಡು ರಾಜಕಾರಣ ಮಾಡಬಹುದು ಅಂತ ಆಕೆಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಹ್ಯಾಂಡಲ್ ಮಾಡೋದು ಗೊತ್ತಿತ್ತು. RahulGandhi ಹಾಗಲ್ಲ. RahulGandhi ಹೇಗೆ ಅಂದರೆ, ತಾನು ಯಾರಿಗೆ ಸರ್ ಅನ್ನಬೇಕು ಅಥವಾ ಯಾರಿಗೆ ಗೌರವ ಕೊಡಬೇಕು ಅವ್ರ ಪಕ್ಷದಲ್ಲಿ ಇರಬಾರ್ದು ಅನ್ನೋದು ಆತನ ನೇಚರು. ನಾನು ಇನ್ನೊಬ್ಬರಿಗೆ ಗೌರವ ಕೊಟ್ಟರೆ ನನ್ನ ನಾಯಕತ್ವ ಇರೋದಿಲ್ಲ, ನಾನು ನಾಯಕನಿಗಿಂತ ಕೆಳಗಿನ ಸ್ಥಾನದಲ್ಲಿದ್ದೀನಿ, ನಾನು ಅಪ್ಪಿತಪ್ಪಿ ಅಕಸ್ಮಾತ್ ಆಕ್ಸಿಡೆಂಟಲ್ಲಿ ನಾನೊಬ್ಬ ನಾಯಕನಾಗಿ ಕೂತಿದ್ದೀನಿ, ನಾನು ಇವರು ಇವರೇ ಕೂಡ್ಬೇಕಾಯ್ತು, ಇವ್ರ ಬದಲಿ ನಾನು ಕೂತಿದ್ದೀನಿ ಅನ್ನುವಂಥ ಮುಜುಗರ ಕೀಳರಿಮೆ ಆತನನ್ನು ಕಾಡೋದ್ರಿಂದ ಯಾರ್ಯಾರು ದೊಡ್ಡ ದೊಡ್ಡ ನಾಯಕರು ಅನ್ಸ್ಕೋತಾರೋ ಅವರು ತನ್ನ ಸುತ್ತಮುತ್ತಲು ಇರಲಾರ್ದಾಗಿ ನೋಡ್ಕೋತಾರೆ. ಯಾರನ್ನು ಏಕವಚನದಲ್ಲಿ ಮಾತನಾಡಿಸ್ಲಿಕ್ಕೆ ಸಾಧ್ಯವೋ, ಯಾರಿಗೆ ತೂ ಜಾ ಆ ಬಾ ಅಂತ ಕರೀಲಿಕ್ಕೆ ಸಾಧ್ಯವೋ ಅಂಥವ್ರನ್ನ ಮಾತ್ರ ಜೊತೆ ಕೂಡ್ಸ್ಕೋತಾರೆ. ಉದಾಹರಣೆಗೆ ಕಮಲ್ನಾಥ್ ಅಂತ ಒಬ್ಬ ಮಧ್ಯಪ್ರದೇಶದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥ ಮನುಷ್ಯ, ಹಳಬ ದಿಗ್ವಿಜಯ್ ಸಿಂಗು ಕಮಲ್ನಾಥ್ ಎರಡು ದೊಡ್ಡ ಶಕ್ತಿಗಳಲ್ಲಿ. ಏ ಕಮಲ್ ಅಂತ ಫೋನಲ್ಲಿ ಮಾತಾಡೋದು ಏಕವಚನದಲ್ಲಿ. ಆತ ಸಂಜಯ್ ಗಾಂಧಿ ಕಾಲದಲ್ಲಿದ್ದ, ರಾಜೀವ್ ಗಾಂಧಿ ಕಾಲದಲ್ಲಿದ್ದರು, ಇಂದಿರಾ ಗಾಂಧಿ ಕಾಲದಲ್ಲಿದ್ದರು, ಸೀನಿಯರ್ ಮೋಸ್ಟ್ ವ್ಯಕ್ತಿ. ಫೋನ್ನಲ್ಲಿ ಎಲ್ಲರ ಎದುರುಗಡೆ ಕಮಲ್ ಕ್ಯಾ ಹೋ ರಹಾ ಹೈ ಮಧ್ಯಪ್ರದೇಶ ಮೇ ಅಂತ ಕೇಳೋದು. ಕಮಲ್ನಾಥ್ಗೆ ಇವರು ಈ ರೀತಿ ಮಾತಾಡ್ತಾರೆ ಅಂದ್ರೆ ನಾವೆಲ್ಲ ಯಾವ ಲೆಕ್ಕ ಅಂತ ಉಳಿದವ್ರು ಹೆದರ್ಕೊಂಡ್ಬಿಡ್ಬೇಕು ಅಂತ ವಾತಾವರಣ ಸೃಷ್ಟಿ ಮಾಡೋದು. ಯಾರ ಮೇಲೆ ದಬಾವಣೆ ಮಾಡ್ಲಿಕ್ಕೆ ಸಾಧ್ಯವೋ ಅಂಥ ನಾಯಕರನ್ನು ಜೊತೆ ಕೂರಿಸ್ಕೊಳ್ಳೋದು, ಇದು ಆತನ ಸ್ವಭಾವ. ನಾನು ಯಾವಾಗಲೂ ಹೇಳ್ತೇನೆ, ಆತ ಫುಲ್ ಟೈಮ್ ಪಾಲಿಟಿಷಿಯನ್ ಅಲ್ಲ, ಆತ ಏನೇ ಇದ್ರೂ ಪಾರ್ಟ್ ಟೈಮ್ ಆಗೇ ಬರೋದು ಅಂತ. ಇದನ್ನು ಹೇಳಿದ್ದು ನಾನಲ್ಲ, ಗುಲಾಂ ನಬಿ ಆಜಾದು. ಅದು ನನಗೆ ಹೌದು ಅನ್ನಿಸ್ತಿದ್ದು. ಈಗ ಈ ಫುಲ್ ಟೈಮ್ ಅಲ್ಲದೆ ಪಾರ್ಟ್ ಟೈಮ್ ಇದೆಯಲ್ಲ, ಜರ್ಮನಿ ರಿಟರ್ನ್ ಲೀಡರು, ಈ ಎರಡು ಚುನಾವಣೆಯಲ್ಲಿ ಏನು ಮಾಡತ್ತೆ ಅನ್ನೋದ್ರ ಮೇಲೆ ಇದು ಹಸುನೋ ಅಥವಾ ದನನೋ ಅನ್ನೋದು ಮತ್ತೊಂದು ಸಲ ಅವರಿಗೆ ಖಚಿತ ಆಗತ್ತೆ. ಯಾರಿಗೆ? ಸುತ್ತಮುತ್ತಲು ಇದ್ದವ್ರಿಗೆ. ಹಾಗಾದ್ರೆ ಮುಂದೇನಾಗತ್ತೆ ಅದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.